ಕುರುಡು ಕಾಂಚನ ಕುಣಿಯುತ್ತಲಿದ್ದು, ಅರ್ಬನ್ ಬ್ಯಾಂಕ್ ಚುನಾವಣೆ ಮಧ್ಯವರ್ತಿಗಳ ಜೇಬು ತುಂಬುತ್ತಲಿದ್ದು, ಪ್ರಜ್ಞಾವಂತ ಮತದಾರರಿಂದ ಹಣ ಕಳೆದುಕೊಂಡವರು ಹಿಂಗು ತಿಂದ ಮಂಗ್ಯನಂತಾಗುವುದು ನೋಡಯ್ಯ ಎಂಬಂತೆ ಮತದಾನ ಬಿರುಬಿಸಿಲಿನಲ್ಲಿ ಜೋರಾಗಿ ನಡೆಯುತ್ತಿದ್ದು, ಮತದಾರರನ್ನು ಓಲೈಸಲು ಕೆಲವು ಮಧ್ಯವರ್ತಿಗಳನ್ನು ಕಳಿಸಿದ್ದಾರೆ. ಅವರು 10-12 ಜನರನ್ನು ಅಭ್ಯರ್ಥಿಗಳ ಗುತ್ತಿಗೆ ಪಡೆದು ಓರ್ವ ಸದಸ್ಯನಿಗೆ ಮತದಾರನಿಗೆ 200 ರೂಪಾಯಿ ಕೊಟ್ಟು 12 ಅಭ್ಯರ್ಥಿಗಳಿಗೆ ಮತ ಹಾಕಬೇಕೆಂದು ಹೇಳುತ್ತಿರುವುದು ತಿಳಿದು ಬಂದಿದೆ. ಮತದಾರರು ಪ್ರಜ್ಞಾವಂತರಾಗಿದ್ದು ಅದನ್ನು ತಿರಸ್ಕರಿಸಿ ನಮಗೆ ತಿಳಿದವರಿಗೆ ಹಾಕುವುದಾಗಿ ಹೇಳಿ ಕಳಿಸಿದ್ದಾರೆ ಎಂದು ತಿಳಿದು ಬಂದಿದೆ. MLA ಚುನಾವಣೆಗಿಂತಲೂ ಅಧಿಕ ಹಣ ಸುರಿದು ಬ್ಯಾಂಕಿನ ನಿರ್ದೇಶಕರಾಗಬೇಕೆನ್ನುವ ಛಲ ಕೆಲವು ಅಭ್ಯರ್ಥಿಗಳಲ್ಲಿದೆ. ಹಣ ನೀಡಿ ಆಯ್ಕೆಯಾಗಿ ಯಾವ ರೀತಿ ತಮ್ಮ ಜವಾಬ್ದಾರಿ ನಿರ್ವಹಿಸುವರು ಎಂಬುದು ಪ್ರಜ್ಞಾವಂತರ ಪ್ರಶ್ನೆಯಾಗಿದೆ. ಎಲ್ಲ ಅಭ್ಯರ್ಥಿಗಳು ತಮಗೆ ಮತ ಹಾಕಿ ಎಂದು ಕೈ ಮುಗಿಯುತ್ತಿರುವ ದೃಶ್ಯ ಸಾಮಾನ್ಯವಾಗಿದೆ. ಯಾವುದೇ ದುರ್ಘಟನೆ ಸಂಭವಿಸದಂತೆ ಪೊಲೀಸರು ಬಿಗು ಕ್ರಮವನ್ನು ಕೈಗೊಂಡಿದ್ದಾರೆ. ಅಭ್ಯರ್ಥಿಗಳ ಬೆಂಬಲಿಗರು ಮತದಾನ ಕೇಂದ್ರದ ಗಡಿ ಆಚೆ ಕೆಲವು ಅಭ್ಯರ್ಥಿಗಳ ಚಿಹ್ನೆಗಳನ್ನು ಹಿಡಿದು ಮತ ನೀಡುವಂತೆ ಕೋರುತ್ತಿರುವುದು ಕಂಡುಬಂದಿತು.
ಹಳದಿ ಬ್ಯಾಲೆಟ್ ಪೇಪರ್ನಾಗ ಒಂದೇ ನಂಬರ್.